ಮಂಡ್ಯದಲ್ಲಿ ಸುಮಲತಾ ಗೆಲುವು ಖಚಿತ ಅಂದ್ರು ದರ್ಶನ್ ತಾಯಿ ಮೀನಾ ತೂಗುದೀಪ. ನನ್ ಮಗ ಯಾರ್ ಪರ ಪ್ರಚಾರ ಮಾಡ್ತಿದ್ದಾನೋ ಅವರು ವಿಜಯಶಾಲಿಯಾಗಲಿದ್ದಾರೆ ಅಂತ ನಟ ದರ್ಶನ್ ತಾಯಿ ಹಾಗೆ Congress ಮುಖಂಡರಾದ ಮೀನಾ ತೂಗುದೀಪ ಹಾರೈಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತಾಡಿದ ಅವರು, ನನ್ನ ಮಗನ ಪ್ರಚಾರದ ಬಗ್ಗೆ ನಾನ್ ಮಾತಾಡೋದಿಲ್ಲ, ಆದ್ರೆ ನನ್ ಮಗ ಯಾರ್ ಪರ ಪ್ರಚಾರ ಮಾಡ್ತಿದ್ದಾನೆ ಅವ್ರು ಗೆದ್ದು ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ ನಟ ದರ್ಶನ್ ಅವರ ತಾಯಿ. ಮಂಡ್ಯ ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ಕುತೂಹಲ ಕೆರಳಿಸ್ತಾನೆ ಇದೆ. ಇಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹಾಗೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ನಡುವೆ ನೇರ ಹಣಾಹಣಿ ಏರ್ಪಟ್ಟಿದೆ. ಅಭ್ಯರ್ಥಿಗಳ ಬಗ್ಗೆ ರಾಜಕೀಯ ನಾಯಕರುಗಳು ಕೊಡ್ತಿರೋ ಹೇಳಿಕೆಗಳು ರಾಜ್ಯ ದೇಶದ ಮಟ್ಟದಲ್ಲಿ ಗಮನ ಸೆಳೆದು ಎಲ್ಲಾ ಕಡೆ ಚರ್ಚೆಯಾಗ್ತಿದೆ. ಇದೀಗ ದರ್ಶನ್ ತಾಯಿ ಮೀನಾ ಅವರು ಮಂಡ್ಯದಲ್ಲಿ ಸುಮಲತಾ ಗೆಲುವು ಖಚಿತ ಅಂತ ಹೇಳಿಕೆ ಕೊಟ್ಟಿರೋದ್ರ ಮೂಲಕ ಮೈತ್ರಿ ಪಕ್ಷದ ನಾಯಕರ ನಿದ್ದೆಗೆಡಿಸಿರೋದಂತೂ ಖಚಿತ. ಅಂಡ್ ನಾವ್ ಇನ್ನೊಂದು ಅಬ್ಸರ್ವ್ ಮಾಡ್ಬೇಕು, ಯಾರ ಹತ್ರ ಕೇಳಿದ್ರು ಸುಮಲತಾ ಗೆಲುವು ಖಚಿತ ಅಂತಿದ್ದಾರೆ. ಜೊತೆಗೆ Congress ಮುಖಂಡರು ಕೂಡ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸಾಥ್ ಕೊಡೋದಿಲ್ಲ, ಸುಮಲತಾ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಕೂಡ ಕೆಲವರು ಹೇಳಿದ್ದೂ ಉಂಟು. ಬಟ್ ಇಲ್ಲಿ ನಾವು ಕರೆಕ್ಟ್ ಆಗಿ ಏನೂ ಹೇಳೋದಕ್ಕಾಗೋದಿಲ್ಲ. ಚುನಾವಣೆ ನಡೆದು ಫಲಿತಾಂಶ ಬಂದ ಮೇಲಷ್ಟೇ ಮತದಾರರು ಯಾರ್ ಕೈ ಹಿಡಿದಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಎನಿವೇಸ್, ನಟ ದರ್ಶನ್ ಅವರ ತಾಯಿಯಂತೂ ದರ್ಶನ್ ಯಾರ್ ಪರ ಪ್ರಚಾರ ಮಾಡ್ತಿದ್ದಾರೆ ಅವರೇ ಗೆಲ್ತಾರೆ ಅಂತ ಕೂಡ ಹೇಳ್ತಿದ್ದಾರೆ. ನೋಡೋಣ ಏನಾಗತ್ತೆ ಅಂತ.